ಶಿಗ್ಗಾಂವ್ ತಾಲೂಕಿನಲ್ಲಿ ಬೆಳೆ ಹಾನಿ ಹಾಗೂ ಬೆಳೆ ವಿಮೆ ನೀಡುವ ಕುರಿತು ಮತ್ತು ಬಂಕಾಪುರ ಠಾಣಾ ವ್ಯಾಪ್ತಿಯ ಹೋತನಹಳ್ಳಿ ಗ್ರಾಮದ ರೈತ ಮಲ್ಲೇಶಪ್ಪ ತಳವಾರ್ ಬೆಳೆ ಹಾನಿಯಿಂದ ಮನನೊಂದು ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡ ಘಟನೆ ನಡೆದಿದ್ದು, ಕೃಷಿ ಇಲಾಖೆ, ತೋಟಗಾರಿಕಾ ಇಲಾಖೆ ಮತ್ತು ಕಂದಾಯ ಇಲಾಖೆಗಳು ಜಂಟಿಯಾಗಿ ಮಾಡುತ್ತಿರುವ ಬೆಳೆ ಹಾನಿ ಸಮೀಕ್ಷೆ ವೈಜ್ಞಾನಿಕವಾಗಿ ಮಾಡಬೇಕೆಂದು ಆಗ್ರಹಿಸಿ ಶಿಗ್ಗಾಂವ್ ತಾಲೂಕು ನೊಂದ ರೈತ ಪಡೆಯಿಂದ ತಹಶೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆ ಮನವಿ ಮಾಡಿದ್ದಾರೆ. ರೈತ ಮುಖಂಡರು ಹಾಗೂ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರು ಶಶಿಧರ್ ಹೊನ್ನಣ್ಣವರ್ ತಹಶೀಲ್ದಾರ್ಗೆ ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಸಿದ್ದಪ್ಪ ಶಾಪಳ, ವಿರೂಪಾಕ್ಷಪ್ಪ ಹಾಡಿನ, ಪರಶುರಾಮ್ ಹುಲ್ಸೊಗಿ, ಸಂತೋಷ್ ದೊಡ್ಡಮನಿ, ಸಿದ್ದನಗೌಡ ಪಾಟೀಲ್, ಪರಸಪ್ಪ ಹೊಂಡದಕಟ್ಟಿ, ನಾಗರಾಜ್ ಬೂದನೂರು, ಪರಸಪ್ಪ ಹುರುಳಿಕೊಪ್ಪಿ, ವಿರೂಪಾಕ್ಷಪ್ಪ ಆಡಿನ್ ಸೇರಿದಂತೆ ರೈತರು ಉಪಸ್ಥಿತರಿದ್ದರು. Bureau report Mallikarjun Shiggavi, NKS TV 4 Haveri.
ನಿರಂತರ ಮಳೆಯಿಂದ ಸಾಕಷ್ಟು ರೀತಿಯಲ್ಲಿ ಬೆಳೆಗಳು ಸಂಪೂರ್ಣ ಹಾಳಾಗ್ಯಾವು. ಈ ಹಿಂದೆ ಬೆಳೆ ಹಾನಿಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಕೃಷಿ ಇಲಾಖೆ, ಕಂದಾಯ ಇಲಾಖೆ ಮತ್ತು ತೋಟಗಾರಿಕೆ ಇಲಾಖೆ ಮೂರು ಇಲಾಖೆಗಳು ಜಂಟಿ ಸಮೀಕ್ಷೆ ನಡೆಸಿ ಅಲ್ಲಿ ಕೇವಲ ಒಂದೇ ಒಂದು ಬೆಳೆಯನ್ನು, ಅದು 1000 ಚಿಲ್ಲರ್ 1002 ಹೆಕ್ಟೇರ್ ಪ್ರದೇಶವನ್ನು ಹಾನಿಯಾಗಿತ್ತು ಅಂತಕ್ಕಂಥದ್ದನ್ನು ಜಿಲ್ಲಾಡಳಿತಕ್ಕೆ ವರದಿಯನ್ನು ಕೊಟ್ಟಿರ್ತಕ್ಕಂಥದ್ದು ಇದು ಖಂಡನೀಯ. ಸಾಕಷ್ಟು ಪ್ರಮಾಣದಲ್ಲಿ ಇವತ್ತು ಬೆಳೆ ಬೆಳೀತಕ್ಕಂಥ ಸಂದರ್ಭದಲ್ಲಿ ಅವತ್ತಿನಿಂದ ಇವತ್ತಿನ ಬೆಳೆ ಬರಲಿವರೆಗೂ ಸಹಿತ ಸಂಪೂರ್ಣ ಹಾನಿಯಾಗಿದೆ ಹೊರತು ಅದು ಏನು ಯಾವುದೇ ರೀತಿ ಇಳುವರಿ ಬಂದಿಲ್ಲ. ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಬೇಜವಾಬ್ದಾರಿಯಿಂದ ಹಾನಿಯ ವರದಿಯನ್ನು ಜಿಲ್ಲಾಡಳಿತಕ್ಕೆ ಕಳಿಸಿದ್ದಾರೆ. ಇದು ರೈತರಿಗೆ ಘನಘೋರವಾಗಿರ್ತಕ್ಕಂಥ ಅನ್ಯಾಯವನ್ನು ಇಲ್ಲಿನ ನಮ್ಮ ತಾಲೂಕು ಆಡಳಿತ ಮಾಡ್ತಾ ಇದೆ. ಇವತ್ತು ನಾವು ಕೇಳ್ತಾ ಇರೋದು ಒಂದೇ, ನೊಂದಿರ್ತಕ್ಕಂಥ ರೈತನಿಗೆ ಪರಿಹಾರವನ್ನು ಕೊಡ್ರಿ. ಆ ನೊಂದಿರ್ತಕ್ಕಂಥ ರೈತನಿಗೆ ಹೊಲಗಳಿಗೆ ಹೋದಾಗ ಆ ಹಾನಿಯಾಗಿರ್ತಕ್ಕಂಥ ಪ್ರದೇಶವನ್ನು 1002 ಹೆಕ್ಟೇರ್ ಏನು ಮಾಡ್ಯಾರ, ಆ 1002 ಹೆಕ್ಟೇರ್ ಪ್ರದೇಶಕ್ಕೆ ಹೋದಾಗ 10%, 20%, 30% ಹಾನಿಯಾಗಿತ್ತು ಅಂತ ಪರ್ಸೆಂಟೇಜ್ ಕೊಟ್ಟಾರ ಸಾಹೇಬ್ರು. ಆದರೆ ಇಂತಹ ಘನಘೋರವಾಗಿರ್ತಕ್ಕಂಥ ಅಪರಾಧವನ್ನು ಇಲ್ಲಿನ ತಾಲೂಕಾ ಆಡಳಿತ ಜಂಟಿ ಸಮೀಕ್ಷೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಅಧಿಕಾರಿಗಳು ಮಾಡ್ತಾ ಇರ್ತಕ್ಕಂಥದ್ದು ಖಂಡನೀಯವಾಗಿದೆ. ಆದ್ದರಿಂದ ಅದನ್ನು ಮತ್ತೆ ಪುನಃ ಪರಿಶೀಲನೆ ಮಾಡಿ ನಮಗೆ ರೈತರಿಗೆ ನ್ಯಾಯವನ್ನು ಕೊಡಿಸ್ಬೇಕು, ಪರಿಹಾರವನ್ನು ಕೊಡಿಸ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಮೊನ್ನೆ ತಾನೇ ನಾವು ಮನವಿಯನ್ನು ಕೊಟ್ಟೇವೆ. ಅದ್ರ ಜೊತೆಗೆ ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ ವಿಮೆಯನ್ನು ನಮ್ಮ ರೈತಾಪಿ ಜನರು ಕಟ್ಟಿದ್ದಾರೆ. ಬೆಳೆ ಹಾನಿಯಾಗಿರ್ತಕ್ಕಂಥ ವರದಿ ನೋಡಿದ್ರೆ ನಮ್ಗೆ ಯಾಕೆ ಸಂಶಯ ಬರ್ತೈತಿ. ಬೆಳೆ ಹಾನಿಯಾಗಿರ್ತಕ್ಕಂಥ ವರದಿ ಕಳಿಸಿರ್ತಕ್ಕಂಥ ತಾಲೂಕು ಆಡಳಿತ ನೋಡಿದ್ರೆ ನಮ್ಗೆ ಏನೋ ಒಂದು ಮೋಸ ಆಕೈತಿ ಅಂತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಆದ್ರಿಂದ ಇವತ್ತು ರೈತರಿಗೆ ಸೂಕ್ತವಾಗಿರ್ತಕ್ಕಂಥ ನ್ಯಾಯ ಒದಗಿಸಿಕೊಡ್ಬೇಕು ಅಂತಂದ್ರೆ ಇಲ್ಲಿ ಏನು ವಿಮೆ ಕಟ್ಟಿರ್ತಕ್ಕಂಥವ್ರು ಗೋವಿನ ಜೋಳ ಆಗಿರ್ಬೋದು, ಸೋಯಾಬೀನ್ ಆಗಿರ್ಬೋದು, ಭತ್ತ ಆಗಿರ್ಬೋದು, ಶೇಂಗಾ ಆಗಿರ್ಬೋದು, ಹತ್ತಿ ಆಗಿರ್ಬೋದು, ಏನು ಹಾನಿಗೊಳಪಟ್ಟಿರ್ತಕ್ಕಂಥ ಏನು ವಿಮೆ ಕಟ್ಟ್ಯಾರ ಆ ರೈತರಿಗೆ ಸೂಕ್ತವಾಗಿರ್ತಕ್ಕಂಥ ಬೆಳೆ ವಿಮೆ ಬರಬೇಕು ಅಂತಕ್ಕಂಥ ಆಗ್ರಹವನ್ನ ನಾವೆಲ್ಲ ರೈತಾಪಿ ಮುಖಂಡರು ಇವತ್ತು ಆಗ್ರಹವನ್ನ ಮಾಡ್ತಾ ಇದ್ದೇವೆ. ಜೊತೆಗೆ ಇವತ್ತು ಆ ವಿಮೆ ಜೊತೆಗೆ ಹಾನಿ ಬರದೇ ಹೋದ್ರೆ ಮುಂದಿನ ದಿನಮಾನದಲ್ಲಿ ಎಲ್ಲ ರೈತರೊಂದಿಗೆ ಕೂಡ್ಕೊಂಡು ಇವತ್ತು ತಹಸೀಲ್ದಾರ್ ಕಚೇರಿಯನ್ನ ಬೀಗ ಜಡಿದು ಪ್ರತಿಭಟನೆ ಮಾಡ್ತಕ್ಕಂಥದ್ದು, ಕೃಷಿ ಇಲಾಖೆಯನ್ನ ಬೀಗ ಜಡಿದು ಪ್ರತಿಭಟನೆ ಮಾಡ್ತಕ್ಕಂಥದ್ದು ಇವತ್ತು ನಾವು ಮಾಡ್ಬೇಕಾಗತ್ತಿ. ಆದ್ರಿಂದ ದಯವಿಟ್ಟು ವಿಮಾ ಕಂಪನಿಯವರಿಗೆ ಸೂಚನೆಯನ್ನು ಕೊಡ್ರಿ. ಏನು ಪರಿಸ್ಥಿತಿ ಆಗಿದೆ ಅನ್ನೋದು ಇದನ್ನ ಮನವಿ ಪತ್ರದಲ್ಲಿ ನಾವು ಮೆನ್ಷನ್ ಮಾಡೇವಿ, ಏನೇನಾಗೈತಿ ರೈತರ ಪರಿಸ್ಥಿತಿ ಅನ್ನೋದು. ಆದ್ರಿಂದ ಇವತ್ತು ಕೃಷಿ ಇಲಾಖೆ, ತೋಟಗಾರಿಕಾ ಇಲಾಖೆ ಹಾಗೂ ಕಂದಾಯ ಇಲಾಖೆಯ ಸಹಕಾರದಿಂದ ರೈತರಿಗೆ ಒಂದು ಸೂಕ್ತ ರೀತಿಯ ಪರಿಹಾರವನ್ನು ಕೊಡ್ತಕ್ಕಂಥ ವಿಚಾರಕ್ಕೆ ದಯವಿಟ್ಟು ತಾವುಗಳು ಕೈ ಹಾಕಬೇಕು. ರೈತರ ಜೀವದ ಜೊತೆಗೆ ಆಟ ಆಡದೆ ಇವತ್ತು ಅವ್ರ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಅವರಿಗೆ ಸೂಕ್ತ ರೀತಿಯೊಳಗ ವಿಮೆ ಬರಲಿಕ್ಕೆ, ವಿಮೆ ಜಾರಿಗೆ ಬರಲಿಕ್ಕೆ ತಾವುಗಳು ಕಾರಣೀಕರ್ತರಾಗಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮಾತಾಡ್ತೀನಿ. ಮಾನ್ಯ ತಾಲೂಕಿನ ದಂಡಾಧಿಕಾರಿಗಳು ಶಿಗ್ಗಾಂವಿಯವರಿಗೆ ಬೆಳೆ ಹಾನಿ ಮತ್ತು ಬೆಳೆ ವಿಮೆ ನೀಡುವ ಕುರಿತು ಶಿಗ್ಗಾಂವ್ ತಾಲೂಕಿನಲ್ಲಿ ನಿರಂತರ ಮಳೆಯಿಂದ ರೈತರು ಬೆಳೆದ ಬೆಳೆಗಳು ಹಾನಿಯಾಗಿವೆ. ಭತ್ತ, ಗೋವಿನ ಜೋಳ, ಸೋಯಾಬೀನ್, ಹತ್ತಿ, ಶೇಂಗಾ ಬಿತ್ತನೆಯಾಗಿ ಇತ್ತೀಚೆಗೆ ಎಡೆಬಿಡದೆ ಸುರಿದ ಮಳೆಯಿಂದ ಬಹುತೇಕ ಕಡೆ ಬೆಳೆಗಳು.